ನಮಸ್ಕಾರ ರೀ ನಮ್ಮೆಲ್ಲ ವೀಕ್ಷಕ ಪ್ರಭುಗಳಿಗೆ. ಯಾರ್ಯಾರು ಮೊದಲನೇದಾಗಿ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದೀರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮಗೊಂದು ಪ್ರೀತಿ ತೋರಿಸ್ರಿ. ಇದೇ ರೀತಿ ಹೆಚ್ಚಿನ ಉಪಯುಕ್ತವಾಗಿರುವಂಥ ವಿಡಿಯೋಗಳನ್ನು ತಿಳಿಸಲು ನಾನು ಹೋಗ್ತೇನೆ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ನೇಮನ್ನು ಚೇಂಜ್ ಮಾಡಿರುತ್ತೇನೆ KIRAN KANNADIGA ಎಂದು. ಈ ಚಿಕ್ಕ ಹುಡುಗನಿಗೆ ಒಂದು ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಒಂದು ಪ್ರೀತಿ ತೋರಿಸ್ರಿ. ಹಾಗೆ ಏನಿದು ಈ ತೀರ್ಪು ಅಂತ ನೋಡೋಣ ಹೋಗೋಣ ಬನ್ನಿ. ಈ ತೀರ್ಪಿನ ಬಗ್ಗೆ ಹೇಳಲೇಬೇಕು. ಏನೆಂದರೆ ದೇಶವೇ ಬೆಚ್ಚಿ ಬೀಳಿಸುವಂಥ ಒಂದು ಮಹತ್ವದ ತೀರ್ಪನ್ನು ಪ್ರಕಟಿಸಲಾಗಿದೆ. ಏನಪ್ಪ ಈ ವಿಷಯ ಅಂತಂದ್ರೆ, ಪ್ರಜ್ವಲ್ ರೇವಣ್ಣನವರಿಗೆ ಜೀವಾವಧಿ ಶಿಕ್ಷೆ ವಿಧಿಸುತ್ತಿರುತ್ತದೆ. ಯಾವ ಕಾರಣಕ್ಕೆ ಅಂದರೆ ಮಹಿಳೆಯ ಮೇಲೆ ಅತ್ಯಾಚಾರ ಪ್ರಕರಣದ ಸಂಬಂಧ ಆಗಿರುತ್ತದೆ. ನಿಮಗೆಲ್ಲ ಅನಿಸುತ್ತಿರಬೇಕು, ಏನಪ್ಪ ಈ ಮನುಷ್ಯ ಬಹಳ ಶ್ರೀಮಂತ, ಸಂಸದ, ತಾತ ಮಾಜಿ ಪ್ರಧಾನಮಂತ್ರಿ ಹಾಗೂ ಇವರ ಕುಟುಂಬ ರಾಜಕೀಯದಲ್ಲಿದೆ, ಹೀಗಿದ್ದರೆ ಇವರಿಗೆ ಈ ಶಿಕ್ಷೆ ನೀಡುತ್ತಿದೆ ಎಂದು. ಯಾರೇ ಆಗಿರಲಿ ಕಾನೂನಿನ ಮುಂದೆ ತಲೆ ಬಾಗಲೇಬೇಕು. ತಪ್ಪು ಮಾಡಿದ ವ್ಯಕ್ತಿ ಕಾನೂನಿಗೆ ಬೆಲೆ ನೀಡಬೇಕಾಗುತ್ತದೆ. ಅದರಂತೆ ಪ್ರಜ್ವಲ್ ರೇವಣ್ಣನವರಿಗೂ ಅತ್ಯಾಚಾರ ಪ್ರಕರಣದ ಮೇಲೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗಿದೆ. ಇದರ ಹಿಂದಿನ ತಿರುವುಗಳನ್ನು ನೋಡ್ತಾ ಹೋಗೋಣ ಬನ್ನಿ. ಮೂಲತಃ ಮೈಸೂರಿನ KR ನಗರದ ನಿವಾಸಿಯಾಗಿರುವಂಥ ಈ ಮಹಿಳೆ ಬಹಳ ದಿನಗಳಿಂದ ಪ್ರಜ್ವಲ್ ರೇವಣ್ಣನವರ ಮನೆಯೊಳಗೆ ಕೆಲಸ ಮಾಡ್ತಾ ಇರ್ತಾಳೆ. ಈ ಸಂದರ್ಭದಲ್ಲಿ ಮಹಿಳೆಯ ಮೇಲೆ ಅತ್ಯಾಚಾರವನ್ನು ಎಸಗಿದ್ದಾರೆ ಎಂದು ಪ್ರಕರಣ ಸಂಬಂಧಪಟ್ಟ ಹಾಗೆ ಈ ತೀರ್ಪು ಹೊರಗೆ ಬಂದಿದೆ. ಹಿಂದಿನಿಂದ ನೋಡ್ತಾ ಹೋದರೆ ಇವರ ಮೇಲೆ 4 ಪ್ರಕರಣಗಳ ಮೇಲೆ ಕೇಸ್ ಮಾಡಲಾಗಿತ್ತು. ಇದೀಗ ಅತ್ಯಾಚಾರ ಪ್ರಕರಣದ ಮೇಲೆ ಕೋರ್ಟ್ ಈ ತೀರ್ಪನ್ನು ನೀಡಿದೆ. ಆಗಸ್ಟ್ 1ನೇ ತಾರೀಕು ಕೋರ್ಟಲ್ಲಿ ವಾದ ವಿವಾದಗಳ ಬಳಿಕ ಪ್ರಜ್ವಲ್ ರೇವಣ್ಣನವರಿಗೆ ತಪ್ಪಿತಸ್ಥ ಎಂದು ಘೋಷಿಸಿತ್ತು. ಇದಾದ ಬಳಿಕ ಆಗಸ್ಟ್ 2ನೇ ತಾರೀಕಿಗೆ ಅಂತಿಮ ತೀರ್ಪನ್ನು ಮುಂದೆ ಹಾಕಿತ್ತು. ಅದೇ ರೀತಿ ಇಂದು ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ನ್ಯಾಯಮೂರ್ತಿ ಸಂತೋಷ್ ಗಜಾನನ್ ಭಟ್ ಅವರು ಈ ತೀರ್ಪನ್ನು ಪ್ರಕಟಿಸಿದ್ದಾರೆ. ಹಾಗೆಯೇ ದಿನಾಂಕ ಆಗಸ್ಟ್ 2ನೇ ತಾರೀಕು ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಶಿಕ್ಷೆಯ ಪ್ರಮಾಣದ ಕುರಿತು ಚರ್ಚೆ ನಡೆಸಲಾಗಿತ್ತು. ವಿಚಾರಿಸಿ ಹೇಗೆಂದರೆ ಶಿಕ್ಷೆಯನ್ನು ಕಡಿಮೆ ಮಟ್ಟದಲ್ಲಿ ವಿಧಿಸಬೇಕಾಗಿ ವಾದ ಮಾಡಲಾಗಿತ್ತು. ಹೇಗೆಂದರೆ ಕೇವಲ ಅತ್ಯಾಚಾರ ಆಗಿದ್ದರೆ 10 ವರ್ಷದಿಂದ ಜೀವಾವಧಿ ಶಿಕ್ಷೆ ವಿಧಿಸಲು ಅವಕಾಶವಿತ್ತು. ಆದರೆ ಇಲ್ಲಿ ಪದೇ ಪದೇ ಅತ್ಯಾಚಾರ ಮಾಡಿದ್ದಾರೆ. ಹೀಗಾಗಿ ಮಹಿಳೆ ಕೆಲಸ ಬಿಟ್ಟು ಹೋಗುವ ಸಂದರ್ಭ ಕೂಡ ನಿರ್ಮಾಣವಾಗಿತ್ತು ಮತ್ತು ಮಹಿಳೆ ಆತ್ಮಹತ್ಯೆಗೆ ನಿರ್ಧರಿಸಿದ್ದಳು ಎಂದು BN ಜಗದೀಶ್ರವರು ವಾದಿಸಿರುತ್ತಾರೆ. ನೋಡುತ್ತಾ ಹೋದರೆ ಒಪ್ಪಿಗೆ ಇಲ್ಲದೆ ಲೈಂಗಿಕ ಚಿತ್ರೀಕರಣ ಮಾಡಲಾಗಿದೆ, ಬ್ಲಾಕ್ಮೇಲ್ ಮಾಡಲಾಗಿದೆ ಎಂದು ತಿಳಿಸಿರುತ್ತಾರೆ. ಈ ಶಿಕ್ಷೆ ಇತರರು ಎಚ್ಚರಿಕೆಯಾಗಬೇಕು. ಯಾವುದೇ ಹಣ, ಆಸ್ತಿ, ಹೆಸರು ಇದ್ದರೂ ಕಾನೂನಿಗೆ ತಲೆ ಬಾಗಲೇಬೇಕು ಎಂದು ಮನವಿ ಮಾಡಿದರು. ಇನ್ನು ಪ್ರಾಸಿಕ್ಯೂಷನ್ ವಕೀಲರು ಇವರು ಸಂಸದರಾಗಿರುವುದರಿಂದ ಇಂತಹ ಕೃತ್ಯ ಮಾಡಿದಾಗ ಗರಿಷ್ಠ ಶಿಕ್ಷೆ ವಿಧಿಸಬೇಕು ಎಂಬುದು ಇವರ ಅಭಿಪ್ರಾಯವಾಗಿತ್ತು. ಮತ್ತು ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಸಂಸದನಾಗಿದ್ದರು ಜನರು ಆಯ್ಕೆ ಮಾಡುವುದು ಏಕೆ, ಜನರಿಗೆ ಇವರು ಮಾಡಿದ್ದೇನು ಎಂದು ಇವರಿಗೆ ನೀಡುವ ಶಿಕ್ಷೆ ಸಮಾಜಕ್ಕೆ ಒಂದು ಸಂದೇಶವಾಗಬೇಕು ಮತ್ತು ಹೆಚ್ಚಿನ ದಂಡ ವಿಧಿಸಬೇಕೆಂದು ವಾದ ಮುಕ್ತಾಯ ಮಾಡಲಾಗಿತ್ತು. ಇದಾದ ಬಳಿಕ ಇಬ್ಬರು ವಕೀಲರ ವಾದ ಮುಕ್ತಾಯದ ಬಳಿಕ ಪ್ರಜ್ವಲ್ ರೇವಣ್ಣನವರ ವಕೀಲರು ಪ್ರಜ್ವಲ್ ರವರು ಯುವ ಸಂಸದರಾಗಿ ಜನಸೇವೆ ಮಾಡಿದ್ದಾರೆ. ಹಣ ಮಾಡಲೆಂದು ಇವರು ರಾಜಕೀಯಕ್ಕೆ ಬಂದಿಲ್ಲ ಹಾಗೂ ಇಷ್ಟು ದಿನ ಒಳ್ಳೆಯ ಹೆಸರನ್ನು ಮಾಡಿದ್ದಾರೆ, ಈಗ ಏನಾಗಬೇಕು ಎಂಬುದು ಪ್ರತಿವಾದ ಮಂಡಿಸಿದರು. ಇದಾದ ಬಳಿಕ ಕೋರ್ಟ್ನಲ್ಲಿರುವಂಥ ಜಡ್ಜ್ಗಳು ಪ್ರಜ್ವಲ್ ರೇವಣ್ಣನವರಿಗೆ ನೀವು ಏನಾದರೂ ಹೇಳುವುದು ಇದೆ ಎಂದು ಕೋರ್ಟ್ ಪ್ರಶ್ನೆ ಮಾಡಲಾಯಿತು. ಅದಕ್ಕೆ ಪ್ರಜ್ವಲ್ ರವರು ನಾವು ಹಲವು ಮಹಿಳೆಯರೊಂದಿಗೆ ಇಂತಹ ಘಟನೆ ಮಾಡಿದ್ದೇನೆ ಎಂದು ಹೇಳಿಕೆ ನೀಡಿದ್ದಾರೆ. ಚುನಾವಣೆ ವೇಳೆ ಇಂತಹ ಆರೋಪ ಮಾಡಿದ್ದಾರೆ. ಹಾಗೆಂದರೆ ಯಾವುದೇ ಮಹಿಳೆಯೂ ಕೂಡ ರೇಪ್ ಮಾಡಿದ್ದಾರೆ ಎಂದು ಹೇಳಿಲ್ಲ, ಮುಂದೆ ಬರಲಿಲ್ಲ ಎಂದು ಇದೆಲ್ಲ ಪೊಲೀಸರು ಇಂತಹ ಕೆಲಸ ಮಾಡಿದ್ದಾರೆ ಎಂದರು. ಹಾಗೆ ಕೋರ್ಟ್ ನೀಡುವಂಥ ಆದೇಶಕ್ಕೆ ನಾನು ತಲೆಬಾಗುತ್ತೇನೆ ಎಂದು ಪ್ರಜ್ವಲ್ ರೇವಣ್ಣನವರು ತಿಳಿಸಿದರು. ಈ ವೇಳೆ ಜಡ್ಜ್ ನೀವು ಏನು ಓದಿದ್ದೀರಾ ಎಂದು ಪ್ರಶ್ನೆ ಮಾಡಿದಾಗ ನಾನು ಮೆಕ್ಯಾನಿಕಲ್ ಇಂಜಿನಿಯರ್ ಓದಿದ್ದೇನೆ ಅಂತಂದು ಹೇಳಿದ್ದರು. ಮತ್ತು ನಾನು ಮೆರಿಟ್ ವಿದ್ಯಾರ್ಥಿ ಆಗಿದ್ದೇನೆ ಅಂತ ಅಳುತ್ತಾ ಹೇಳಿದರು. ಮೊದಲನೇದಾಗಿ ನಾನು ಮಾಡಿದ ತಪ್ಪು ಏನೆಂದರೆ ರಾಜಕೀಯದಲ್ಲಿ ಬೇಗ ಬೆಳೆದಿದ್ದು ಅದೇ ನನಗೆ ಮುಳುವಾಗಿದೆ ಎಂದು ಪ್ರಜ್ವಲ್ ರೇವಣ್ಣನವರು ಅಳುತ್ತಾ ಹೇಳಿದರು. ಇದಾದ ಬಳಿಕ ವಿಚಾರಣಾ ಆದೇಶವನ್ನು ಜಡ್ಜ್ 2:45ಕ್ಕೆ ಮುಂದುವರಿಸಿದ್ದರು. ಮತ್ತೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ವರ್ಗ ಸಂಸದ ಪ್ರಜ್ವಲ್ ರೇವಣ್ಣನವರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿ ಮಹತ್ವದ ತೀರ್ಪು ನೀಡುತ್ತಾರೆ. ಅಲ್ಲದೆ 5 ಲಕ್ಷ ದಂಡವನ್ನು ವಿಧಿಸಿ ಗರಿಷ್ಠ ಶಿಕ್ಷೆ ನೀಡಿ ತೀರ್ಪನ್ನು ಪ್ರಕಟಿಸಿದ್ದಾರೆ. ಈ ಸ್ಟೋರಿ ನೋಡಿದ ಮೇಲೆ ನಿಮ್ಗೆ ಅನಿಸಿರಬೇಕು ಒಂದೇ, ವ್ಯಕ್ತಿ ಬಡವನಾಗಿದ್ದರೂ ಸರಿ, ಶ್ರೀಮಂತನಾಗಿದ್ದರೂ ಸರಿ, ತಪ್ಪು ಮಾಡಿದ್ದ ಶಿಕ್ಷೆಯನ್ನು ಅನುಭವಿಸಲೇಬೇಕು, ಕಾನೂನಿಗೆ ತಲೆಬಾಗಬೇಕು ಎಂಬುದು ಎಲ್ಲರಿಗೂ ತಿಳಿದಿರುತ್ತಾರೆ. ಇದಾಗಿತ್ತು ಇಂದಿನ ಸುದ್ದಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನು ಕೊಡ್ತಾ ಹೋಗುತ್ತೇನೆ. ಹೀಗೆ ಲೈಕ್, ಶೇರ್, ಕಾಮೆಂಟ್ ಮಾಡ್ತಾ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.